ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ 7 ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ಅಂದ್ರೆ 7 ಗಂಟೆಗೆ ಒಂದು 10 ನಿಮಿಷ ಕಮ್ಮಿ ಇತ್ತು ಅನ್ಸುತ್ತೆ. ಇನ್ನು ಪಟ್ ಪಟ್ ಅಂತೇಳಿ 8 ಗಂಟೆ ತನಕ ನಾಷ್ಟಕ್ಕೆ ರೆಡಿ ಮಾಡಿ ಕೊಡ್ಬೇಕು ನೋಡ್ರಿ. ಏನು ಮಾಡ್ಬೇಕಂತೇಳಿ ಭಾಳ ತನಕ ವಿಚಾರ ಮಾಡ್ತಾ ಇದ್ದೆ. ಫೈನಲಿ ಮನುಗ ತನುಗ ಕೇಳಿಬಿಟ್ಟು ಮೆಂತ್ಯ ಪಲಾವ್ ಮಾಡಂತಂದರು. ಆದರೆ ನಾನು ಬೇರೆ ರೀತಿ ಒಳಗೆ ಮಾಡ್ತೀನಿ ರೀ. ಅಂದ್ರೆ ಮೆಂತ್ಯ ಪಲ್ಯ ಮತ್ತು ಕೊಬ್ಬರಿ ಎಲ್ಲ ಮಸಾಲ ಹಾಕಿಬಿಟ್ಟು ರುಬ್ಬಿ ಒಗ್ಗರಣೆ ಹಾಕಿ ಮಾಡ್ತೀನಿ. ಅದು ಭಾಳ ಮಸ್ತ್ ಆಗುತ್ತೆ ರೀ. ಆದರೆ ಫಸ್ಟ್ ಟೈಮ್ ಮೆಂತ್ಯ ಪಲ್ಯ ಕಟ್ ಮಾಡಿಬಿಟ್ಟು ಹಾಕಿ ಮಾಡೋಣ ಅಂತ ಅಂದ್ಕೊಂಬಿಟ್ಟು ಮೆಂತ್ಯ ಪಲ್ಯ ಸೋಸಾಕಂತೀನಿ ನೋಡ್ರಿ. ನಿನ್ನೆ ಮೆಂತ್ಯ ಪಲ್ಯ ಆಗಲಿ ಕೊತ್ತಂಬರಿ ಆಗಲಿ ಸೋಸೋದು ಆಗೇ ಇಲ್ಲ ರೀ. ಯಾಕಂದ್ರೆ ಕಾಯಿಪಲ್ಯ ತಂದು ಹಂಗೆ ಇಟ್ಬಿಟ್ಟು ಅಡುಗೆ ಮಾಡಿಕೊಂಡು ಭೂತ್ನಾಳ್ ಕೆರೆಗೆ ಹೋಗಿದ್ದೀವಲ್ರಿ. ಹಾಗಾಗಿ ಬಂದ ಕೂಡಲೇ ಏನು ಕೆಲಸ ಮಾಡೋಕ್ಕವಲ್ಲ ಅನ್ನಿಸ್ತಾ ಹಾಗಾಗಿ ಬರೀ ಕವರ್ ಒಳಗೆ ಹಾಕಿಬಿಟ್ಟು ಫ್ರಿಜ್ ಒಳಗೆ ಹಂಗೆ ಇಟ್ಟಿದ್ದೆ ರೀ. ಈಗ ಎಲ್ಲ ಸೋಸ್ಬಿಟ್ಟು ತೊಳೆದು ಇಟ್ಟರೆ ಆಯ್ತು ಫಸ್ಟಿಗೆ. ಆಮೇಲೆ ಅಕ್ಕಿ ಅಷ್ಟು ತೊಳೆದಿಟ್ಟು ಉಳ್ಳಾಗಡ್ಡಿದ್ದು ಕಟ್ ಮಾಡ್ಕೋ ತನಕ ಇದನ್ನು ಎಲ್ಲ ನೀರೆಲ್ಲ ಜಾನ್ಕೊಂಡ್ಬಿಡುತ್ತಲ್ಲ, ಹಾಗಾಗಿ ಫಸ್ಟಿಗೆ ಮೆಂತ್ಯ ಪಲ್ಯ ಸೋಸಿ ಇಟ್ರೆ ಆಯ್ತು ಅಂತೇಳಿ ಸೋಸಾಕಂತೀನಿ ನೋಡ್ರಿ. ಅಂದ್ರೆ ಬೆಳಗ್ಗೆ ಗಡಿಬಿಡಿ ಒಳಗೆ ಈ ರೀತಿ ಸೋಸೋ ಕೆಲಸನೇ ಸರಿ ಆಗಂಗಿಲ್ಲ ರೀ. ಯಾಕಂದ್ರೆ ಏನಂತಾರೆ, ನೀಟಾಗಿ ಸಾವಕಾಶಗೆ ಸೋಸ್ಬಿಟ್ರೆ ಅದು ಪಲ್ಯನೂ ಕ್ಲೀನ್ ಆಗುತ್ತೆ ಮತ್ತು ನಮಗೂ ಟೆನ್ಷನ್ ಅನ್ಸಂಗಿಲ್ಲ ರೀ. ಆದರೆ ನಿನ್ನೆ ಸೋಸೋಕ್ಕಾಗಿಲ್ಲ. ಮತ್ತು ಚಪಾತಿ ರೊಟ್ಟಿ ಮಾಡ್ತೀನಂತ ಅಂದ್ಕೂಡಲೇ ಬ್ಯಾಡ್ರಿ ಮಮ್ಮಿ ಅಂತಂದರು. ಹಾಗಾಗಿ ಇದನ್ನ ಮಾಡಿ ಕೊಡಂತ ಅಂದ್ಕೂಡಲೇ ಅದನ್ನೇ ರೆಡಿ ಮಾಡಾಕಂತೀನಿ ನೋಡ್ರಿ. ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ದು. ಅಂದ್ರೆ ರುಬ್ಬಿ ಹಾಕಿ ಮಾಡಿಬಿಟ್ರೆ ಅದು ಟೇಸ್ಟ್ ಭಾಳ ಮಸ್ತ್ ಇರುತ್ತೆ ರೀ. ಅದನ್ನೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಆದ್ರೆ ಈ ರೀತಿ ಫಸ್ಟ್ ಟೈಮ್ ಮಾಡಾಕಂತೀನಿ, ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ, ಟ್ರೈ ಮಾಡೋಣಂತೆ. ಅಂದ್ರೆ ಮಿಕ್ಸರ್ ಹೋಗೈತಲ್ರಿ, ಹಾಗಾಗಿ ಅದನ್ನ ತರೋ ಮಟ್ಟ ಏನಾದರೂ ಒಂದು <laughs> ಬ್ಯಾಲೆನ್ಸ್ ಮಾಡಬೇಕಲ್ಲ, ಯಾವಾಗ ತೊಗೋಬೇಕಂತ ನಾನು ವಿಚಾರ ಮಾಡಾಕಂತೀನಿ, ನೋಡ್ಬೇಕ್ರಿ. ಮಿಡಲ್ ಕ್ಲಾಸ್ ಲೈಫ್ ಅಂದ್ರೆ ಹಂಗೆ ನೋಡ್ರಿ, ಏನಾದರೂ ಒಂದು ವಸ್ತು ತೊಗೋಬೇಕಂದ್ರೆ ಎಷ್ಟು ದಿವ್ಸ ತನಕ ಕಾಯಬೇಕು ಮತ್ತು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಟ್ಟನೆ ತೊಗೋಬೇಕಾಗುತ್ತೆ. ಬೇಕಂದ ತಕ್ಷಣ ಪಟ್ಟಂತೆ ಹೋಗಿ ತರಕ್ಕೆ ಆಗೋದೇ ಇಲ್ಲ. ಅದನ್ನೇ ಏನು ಮಾಡೋಕ್ಕಾಗಲ್ಲ. ಈಗಿದ್ರೆ ಫೈನಲಿ ಮೆಂತ್ಯ ಪಲ್ಯ ಎಲ್ಲ ಸೋಸ್ಬಿಟ್ಟು ಒಂದೆರಡು ಸಲ ಸ್ವಚ್ಛ ತೊಳೆದು ಇಟ್ಟರೆ ಆಯಿತು. ನೀರೆಲ್ಲ ಜಾನ್ಕೊಂತವ್ರಿ. ಮತ್ತು ಅಕ್ಕಿ ಅಷ್ಟು ಕ್ಲೀನ್ ಮಾಡಿಕೊಂಡು ಅದನ್ನೂ ತೊಳೆದು ಇಟ್ಟರೆ ಆಯಿತು.
ಸಿಂಪಲ್ಲಾಗೆ ಪಟ್ ಅಂತ ಈ ರೀತಿ ಮಾಡ್ಕೊಂಡ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಾಷ್ಟಕ್ಕೆ ಏನು ಮಾಡೋದಂತ ಭಾಳ ವಿಚಾರ ಮಾಡ್ದಾಗ್ಬಿಡುತ್ತೆ. ಅಂದ್ರೆ ಒಬ್ರಿಗೆ ಇಷ್ಟ ಆದ್ರೆ ಒಬ್ರಿಗೆ ಇಷ್ಟ ಆಗಲ್ಲ, ಒಬ್ರು ಅದನ್ನ ಬೇಡ ಅಂತಾರೆ, ಒಬ್ರು ಇದನ್ನ ಬೇಡ ಅಂತಾರೆ. ಹಾಗಾಗಿ ಒಂದೊಂದು ಸಲ ಅಂತೂ ತಲೆ ಬಿಸಿ ಆಗ್ತಾ ಇರ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಮತ್ತು ಮಕ್ಕಳು ಹೇಳಿದ್ಮೇಲೆ ಕೇಳಲೇಬೇಕಲ್ರಿ. ನನಗಾಯ್ತು ಮತ್ತು ನಮ್ಮ ಮನೆಯವ್ರಿಗೆ ಐತೆ ಅಷ್ಟೊಂದೇನು ಏನು ಇದನ್ನ ಬೇಕು ಅದನ್ನೇ ಬೇಕಂತೇನಿಲ್ಲ. ಆದ್ರೆ ತನುಗ ಮನುಗ ಇದೇ ರೀತಿ ಮಾಡಿರಿ ಹಿಂಗೆ ಮಾಡ್ರಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಒಂದೊಂದು ಸಲ ಸಿಟ್ಟು ಬರ್ತಾ ಇರುತ್ತೆ. ಈಗಿದ್ರೆ ಉಳ್ಳಾಗಡ್ಡಿ ಟೊಮೆಟೊನು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಒಗ್ಗರಣೆಗೆ ಏನೈತಲ್ಲ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಜೀರಿಗೆ ಮತ್ತು ದಾಲ್ಚಿನ್ನಿ ಲವಂಗ ಸ್ವಲ್ಪ ಸ್ಟಾರ್ ಹೂವು ಪಲಾವ್ ಎಲೆ ಹಾಕಿಬಿಟ್ಟು ಸ್ವಲ್ಪ ಹಿಂಗೆ ಹಾಕಿ ಒಗ್ಗರಣೆ ಹಾಕಾಕಂತೀನಿ ನೋಡಿರಿ. ಆಮೇಲೆ ಸ್ವಲ್ಪ ಕುಟ್ಟಿಟ್ಟಿದ್ದ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕಿದ್ದೀನಿ ರೀ. ಇದನ್ನೆಲ್ಲ ನಾನು ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡಿಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಮಾಡ್ತೀನಿ ರೀ. ಅದು ಭಾಳ ಮಸ್ತ್ ಆಗುತ್ತೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ, ಚೆಕ್ ಮಾಡಿರಿ. ಆ ರೀತಿ ಮಾಡಿಬಿಟ್ರಂತೂ ಮೆಂತ್ಯ ಪಲಾವ್ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ನಮ್ಮ ಮನೆಯೊಳಗೆ. ಈಗಿದ್ರೆ ಒಗ್ಗರಣೆಗೆ ಕರ್ಬೇವು ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದು ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈಗ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಒಂದೆರಡು ಟೊಮೊಟೊನ ಕಟ್ ಮಾಡಿ ಇಟ್ಟಿದ್ದಲ್ರಿ, ಅದನ್ನು ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಟೊಮೊಟೊ ಮೆತ್ತಗಾಗೋ ಮಟ್ಟ ಬೆನ್ಸ್ಕೋಬೇಕಾಗುತ್ತೆ ರೀ. ಅದನ್ನ ಕುಕ್ಕರ್ಗೆ ಟೊಮೊಟೊ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಸಣ್ಣ ಉರಿ ಒಳಗೆ ರೀ. ಅದು ಬೆನೆ ಮಟ್ಟ ನಾನು ಈ ಕಡೆ ಮೆಂತ್ಯ ಪಲ್ಯನ ತೊಳೆದ್ಬಿಟ್ಟು ಇಟ್ಟಿದ್ದೆ ಅಂದ್ರೆ ಅದನ್ನ ಸಣ್ಣಗೆ ಕಟ್ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು, ಅಂದ್ರೆ ಸೇರಿಸ್ಕೋಬೇಕು ರೀ. ಆ್ಯಕ್ಚುಲಿ ಮೆಂತ್ಯ ಪಲ್ಯ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದು ರೀ. ಮೆಂತ್ಯ ಪರಾಟ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಅಷ್ಟೊಂದು ಇಷ್ಟ ಆಗಂಗಿಲ್ಲ ಅಂದ್ರೆ ತನಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಮೆಂತ್ಯ ರೈಸ್ ಮಾಡೋಂದ ಕೂಡಲೇ ಅದನ್ನೇ ರೆಡಿ ಮಾಡಾಕಂತೀನಿ. ಈಗಿದ್ರೆ ಮೆಂತ್ಯ ಪಲ್ಯ ಈ ರೀತಿ ಎಲ್ಲ ಸಣ್ಣಗೆ ಕಟ್ ಮಾಡಿಬಿಟ್ಟು ಈ ಕಡೆ ಒಗ್ಗರಣೆ ರೆಡಿ ಮಾಡಿ ಇಟ್ಟಿದ್ದಲ್ರಿ, ಅದಕ್ಕೆ ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕು. ಅಂದ್ರೆ ಅದು ಎಲ್ಲ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈಗ ಮೆಂತ್ಯ ಪಲ್ಯ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಆದಮೇಲೆ ಸ್ವಲ್ಪ ಮಸಾಲೆಗಳು ಹಾಕ್ತಿದ್ರೆ ಅಂದ್ರೆ ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಆ್ಯಕ್ಚುಲಿ ಇದಕ್ಕೆ ಮೆಣ್ಸಿನ್ಕಾಯಿ ಹಾಕ್ಬೇಕಿತ್ತು ರೀ, ಆದ್ರೆ ತನುಗೆ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಯಾವುದೇ ಅಡುಗೆ ಇಷ್ಟ ಆಗಂಗಿಲ್ಲ ರೀ. ಅಂದ್ರೆ ನಮ್ಮ ಮನೆಯವ್ರಿಗೆ ಆಯಿತು ಮತ್ತು ತನುಗಾಯಿತು ಎಲ್ಲದಕ್ಕೂ ಮಸಾಲೆ ಖಾರ ಹಾಕಂತಲೇ ಹೇಳ್ತಾರೆ. ಹಾಗಾಗಿ ಮಸಾಲೆ ಖಾರ ಹಾಕಿ ಮಾಡಿದ್ದೆ, ಅಷ್ಟೊಂದು ಸರಿ ಅನಿಸ್ಲಿಲ್ಲ ನನಗೆ. ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಬೆಸ್ಟ್ ಆಗ್ತಿತ್ತಂತ ಅನ್ಸಾಕತ್ತಿತ್ತು. ಕೆಲವೊಂದು ಅಡುಗೆಗಳಿಗೆ ರೀ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಅದು ಟೇಸ್ಟ್ ಚಲೋ ಅನ್ಸುತ್ತೆ. ಉಪ್ಪಿಟ್ಟಿಗಾಗಲಿ ಅವಲಕ್ಕಿಗಾಗಲಿ ಮತ್ತು ಈ ರೀತಿ ರೈಸ್ ಮಾಡಿದಾಗಲಿ ಮೆಣ್ಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚಲೋ ಅನ್ಸುತ್ತೆ. ಆದ್ರೆ ತನು ಮಸಾಲೆ ಖಾರ ಹಾಕಿ ಮಾಡ್ರಿ ಮಮ್ಮಿ ಅಂತ ಅಂದ್ಕೂಡಲೇ ನಾನು ಮಸಾಲೆ ಖಾರ ಹಾಕಿಬಿಟ್ಟು ಮಾಡಾಕಂತೀನಿ ನೋಡಿರಿ. ತನು ಮಾತ್ರ ಎಲ್ಲದಕ್ಕೂ ಮಸಾಲೆ ಖಾರ ಹಾಕಿಬಿಟ್ಟೇ ಮಾಡಿಬಿಡ್ತಾಳು, ಆಕೆಗೆ ಅದು ಇಷ್ಟ ಆಗುತ್ತಲ್ರಿ. ಹಾಗಾಗಿ ಮಕ್ಕಳು ಏನು ಹೇಳ್ತಾರಲ್ಲ ಅದನ್ನ ಕೇಳಲೇಬೇಕಲ್ಲ.
ಈಗ ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಖಾರದ ಪುಡಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ನಾನು ಮೊದಲು ಅಕ್ಕಿ ತೊಳೆದು ಇಟ್ಟಿದ್ದೆ ರೀ. ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಜೀರಾ ರೈಸ್ ಅಥವಾ ನೀವು ಸೋನಾ ಮಸೂರಿ ತೊಗೊಂಡ್ಬಿಟ್ಟಾದರೂ ಮಾಡ್ಬೋದು, ಅದು ಇನ್ನೂ ಬೆಸ್ಟ್ ಆಗುತ್ತೆ ರೀ. ಆದರೆ ರೇಷನ್ ಅಕ್ಕಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಮತ್ತು ಇದು ಸ್ವಲ್ಪ ತಿಂದ್ಬಿಟ್ರೂ ಹೊಟ್ಟೆ ಫುಲ್ ಅನ್ಸುತ್ತೆ ರೀ. ಆದರೆ ನಾವು ಜೀರಾ ರೈಸ್, ಬಾಸ್ಮತಿ ರೈಸ್, ಸಾರಿ ಏನಂತಾರೆ, ಸೋನಾ ಮಸೂರಿ ಅಕ್ಕಿ ಬಳಸ್ಬಿಟ್ಟು ಮಾಡಿಬಿಟ್ರೆ ಜಾಸ್ತಿ ತಿಂತೀವಿ ಮತ್ತು ಅದನ್ನ ಜಾಸ್ತಿ ಅಕ್ಕಿ ತಿಂದಷ್ಟು ದಪ್ಪ ಆಗ್ತೀವಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ, ಆದರೆ ಹೇಳೋದನ್ನು ಕೇಳಿದ್ದೀನಿ ರೀ. ಹಾಗಾಗಿ ನಾನು ಸ್ವಲ್ಪ ಇತ್ತೀಚೆಗೆ ಜಾಸ್ತಿ ರೇಷನ್ ಅಕ್ಕಿನ ಬಳಸ್ಬಿಟ್ಟು ಮಾಡೋದು. ಈಗಿದ್ರೆ ಅಕ್ಕಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು 1 ಗ್ಲಾಸ್ ಅಕ್ಕಿ ಇದ್ರೆ 2 ಗ್ಲಾಸ್ ಅಷ್ಟು ನೀರು ಹಾಕಿಬಿಟ್ಟು 2ರಿಂದ 3 ವಿಷಲ್ ಕೂಗ್ಸಿದ್ರೆ ಆಯಿತು, ಅನ್ನ ರೆಡಿ ಆಗುತ್ತೆ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು 2 ಅಥವಾ 3 ವಿಷಲ್ ಕೂಗಿಸ್ಬಿಟ್ರೆ ಆಯಿತು, ಮಸ್ತಾಗಿ ಅನ್ನನೂ ರೆಡಿ ಆಗುತ್ತೆ ನೋಡಿರಿ. ಈಗ ಟೈಮ್ ಆಗಿತ್ತು, ಹಾಗಾಗಿ ವಿಷಲ್ ಏನೋ ಬಿಟ್ಟಿದ್ದಿಲ್ಲ, ಅದನ್ನ ವಿಷಲೆಲ್ಲ ಬಿಟ್ಬಿಟ್ಟು ತೆಗೆದು ಕೊಟ್ರೆ ಆಯಿತು. ತನು ಇದ್ರ ಲೇಟ್ ಆಗೈತೆ ಮಮ್ಮಿ, ಇನ್ನೂ ಯಾವಾಗ ನೀವು ರೆಡಿ ಮಾಡೋರು, ಇನ್ನೂ ಲೇಟ್ ಆಕೈತಿ ಅಂತ ಅನ್ನಾಕತ್ತಿದ್ಲು. ಹಾಗಾಗಿ ಇನ್ನೂ ವಿಷಲ್ ಬಿಟ್ಟಿದ್ದಿಲ್ಲ ಅಂದ್ರೂ ಅದನ್ನ ತೆಗೆದ್ಬಿಟ್ಟು ಮಿಕ್ಸ್ ಮಾಡಿ ಹಾಕಿ ಕೊಟ್ರೆ ಆಯ್ತಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ತೆಗೆದ್ಬಿಟ್ಟು ಮಿಕ್ಸ್ ಮಾಡಾಕಂತೀನಿ. ಎಷ್ಟು ಮಸ್ತಾಗಿ ಬಂದೈತಿ. ಅಂದ್ರೆ ನಾವು ಜೀರಾ ರೈಸನ್ನು ಬಳಸ್ಬಿಟ್ಟು ಮಾಡಿಬಿಟ್ರೆ ಇನ್ನೂ ಬಿಡಿ ಬಿಡಿಯಾಗಿ ಬರುತ್ತೆ ರೀ. ಈಗಿದ್ರೆ ಮಸ್ತಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಾಕಂತೀನಿ ನೋಡ್ರಿ. ಯಾವ ರೀತಿ ಬಂದೈತಿ, ಟೇಸ್ಟ್ ಆಗುತ್ತಾ. ಆದರೆ ನಾನು ರುಬ್ಬಿ ಮಾಡೋ ಥರ ಟೇಸ್ಟ್ ನನಗೆ ಅನಿಸ್ಲಿಲ್ಲ ರೀ. ನಮ್ಮ ಮನೆಯೊಳಗೆ ಯಾರಿಗೂ ಅನಿಸ್ಲಿಲ್ಲ ಆ ರೀತಿ, ಅದೇ ಬೆಸ್ಟ್ ಆಗ್ತಿತ್ತಂತ ಅನ್ನಕಂತಿದ್ರು. ಈಗಿದ್ರೆ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರಿಗಂತೂ ರೈಸ್ ಐಟಮ್ ಮಾಡ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಆದ್ರೂ ಇವತ್ತು ತಿಂದರು ಮತ್ತೇನು ಮಾಡೋದು ಅಂತೇಳಿ. ಈಗಿದ್ರೆ ನಾನು ಎಲ್ಲ ನಾಷ್ಟ ಮಾಡಿ ಅರ್ಬಿ ತೊಳೆದು ವಿಡಿಯೋ ಎಡಿಟಿಂಗ್ ಮಾಡಿ ಫೈನಲಿ ಹೊರಗಡೆ ಹೊಂಟೀನಿ ನೋಡ್ರಿ. ಅಂದರೆ ಗುಡಿ ಅಕ್ಕೋರ್ ಮನೆಗೆ ಹೊಂಟಿದ್ದೀನಿ. ಅವರು ಬಾ ಅಂತೇಳಿ ಫೋನ್ ಹಚ್ಚಿದ್ರೆ ಮತ್ತು ಬಾ ಅಂತ ಅಂದ ಕೂಡಲೇ ವಲ್ಲಂತ ಅನ್ನಕ್ಕೆ ಬರಂಗಿಲ್ಲಲ್ರಿ, ಬಾಸ್ಲ ಬಾ ಅಂದ ಕೂಡಲೇ ಹೋಗಲೇಬೇಕಾಗುತ್ತೆ. ಈಗ ಒಬ್ಬಕಿನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಡ್ಕೊತ ಹೊಂಟಿದ್ದೀನಿ ನೋಡ್ರಿ. ಅಂದರೆ ಸಿಕ್ಕುನ್ ಕಾಲನಿ ತನಕ ನಡ್ಕೊತ ಹೋಗಬೇಕು, ಆ ಕಡೆ ಆಟೋಕ್ಕೆ ಹೋಗ್ಬೇಕಾಗುದ್ರಿ. ಈ ಕಡೆ ಅಂತೂ ಆಟೋ ಸಿಗಂಗಿಲ್ಲಲ್ಲ, 2 ಕಿಲೋಮೀಟ್ರ್ ನಡ್ಕೊತನೇ ಹೋಗ್ಬೇಕಾಗುತ್ತೆ. ಇದೇ ಒಂದು ಬೇಸರ ಆಗುತ್ತೆ ನೋಡ್ರಿ. ಎಲ್ಲರೂ ಹೋಗ್ಬೇಕಂತಂದಾಗ ಯಪ್ಪ ಅಲ್ಲಿ ತನಕ ನಡ್ಕೋತ ಹೋಗ್ಬೇಕಲ್ಲ ಅಂತ ಅನಿಸ್ತಿರ್ತೈತಿ. ಒಬ್ಬರೇ ಹೋಗೋದಂದ್ರೆ ಇನ್ನೂ ಬೇಸರ ಅಂತ ಅನ್ಸುತ್ತೆ. ಯಾರಾದರೂ ಒಬ್ಬರ ಜೊತೆ ಇದ್ಬಿಟ್ರೆ ಅಷ್ಟು ಬೇಸರ ಅಂತ ಅನ್ಸಂಗಿಲ್ಲ. ಆದರೆ ಒಬ್ಬರೇ ಇದ್ಮೇಲೆ ಒಬ್ಬರೇ ಹೋಗ್ಬೇಕಲ್ರಿ. ಫೈನಲಿ ಸಿಕ್ಕುನ್ ಗೇಟ್ ತನಕ ನಡ್ಕೊತ ಬಂದುಬಿಟ್ಟು ಈ ಕಡೆ ಆಟೋಕ್ಕೆ ಬಂದೆ ನೋಡ್ರಿ. ಅಲ್ಲಿಂದ ಗೇಟ್ ತನಕ ಬರೋ ಮಟ್ಟ ಸಿಕ್ಕಾಪಟ್ಟೆ ಬೇಸರ ಅಂತ ಅನ್ಸಾಕತ್ತಿತ್ತು. ಫೈನಲಿ ಮನೆಗೆ ಬಂದ ಕೂಡಲೇ ಒಂದು ಸಮಾಧಾನ ನೋಡ್ರಿ. ಅಂದರೆ ಎಲ್ಲೇ ಹೋಗಿ ರೀಚ್ ಆಗ್ಬೇಕಂದಿತ್ತಂದ್ರೆ ಅಲ್ಲಿ ಹೋಗಿ ರೀಚ್ ಆಗೋ ಮಟ್ಟ ಮನ್ಸಿಗೆ ಏನೋ ಒಂಥರ ತಳಮಳ ಇದ್ದೇ ಇರುತ್ತೆ. ಒಬ್ಬರೇ ಇದ್ಮೇಲೆ ತೀರಾ ಹಾಗೆ ಅನ್ಸುತ್ತಲ್ರಿ. ನಾನು ಬಂದುಬಿಟ್ಟು ಈಗ ಕುಂತೀವಿ ನೋಡ್ರಿ, ಮಾತು ಹೇಳ್ಕೊಂತ ಮಸ್ತಾಗೆ. ಈ ರೀತಿ ಫ್ರೆಂಡ್ಸ್ ಎಲ್ಲ ಸೇರಿದಾಗ ಜಾಸ್ತಿ ಖುಷಿ ಅನ್ಸುತ್ತೆ. ಮತ್ತು ಸ್ವಲ್ಪ ಏನಂತಾರೆ, ಕಷ್ಟ ಸುಖ ಹಂಚ್ಕೊಂಡ್ಬಿಟ್ಟು ಮಾತಾಡಿದಾಗ ಏನೈತಲ್ಲ, ಮನ್ಸು ಹಗುರ ಆಗುತ್ತಲ್ರಿ. ಹಂಗಾಗಿ ಅವಾಗವಾಗ ಈ ರೀತಿ ಫ್ರೆಂಡ್ಸ್ ಸಂಗಟ ಸೇರೋದಾಗಲಿ ಮಾತಾಡೋದಾಗಲಿ ಬೆಸ್ಟ್ ಅಂತ ಅನ್ಸುತ್ತೆ. ಅಂದರೆ ಇತ್ತೀಚೆಗೆ ಜಾಸ್ತಿ ಎಲ್ಲ ಫ್ರೆಂಡ್ಸ್ನು ಒಂದೇ ರೀತಿ ಇರ್ತಾರಂತ ಅನ್ಕೊಳಕ್ಕೆ ಹೋಗ್ಬಾರ್ದು. ನಾವಂತೂ ಭಾಳ ವರ್ಷದಿಂದನೂ ಫ್ರೆಂಡ್ಶಿಪ್ ರೀ. ಅಂದರೆ ನನಗಿಂತ ಎಲ್ಲರೂ ದೊಡ್ಡವ್ರು ಅದಾರು, ಆದ್ರೂ ನನಗೂ ಅಷ್ಟೇ ರೆಸ್ಪೆಕ್ಟ್ ಅವ್ರು ಕೊಡ್ತಾರೆ, ನಾನು ಅವ್ರಿಗೆ ರೆಸ್ಪೆಕ್ಟ್ ಜಾಸ್ತಿನೇ ಕೊಡ್ತೀನಿ. ಯಾಕಂದರೆ ತಾಯಿ ಸ್ಥಾನದೊಳಗೆ ನೋಡ್ತೀನಂದ್ರೂ ತಪ್ಪಾಗ್ಲಿಕ್ಕಿಲ್ಲ ರೀ. ಯಾಕಂದರೆ ಆ ರೀತಿ ಒಳ್ಳೆ ಒಳ್ಳೆ ವಿಷಯಗಳನ್ನು ನನಗೆ ಹೇಳ್ತಾರೆ ಅವರು. ಯಾಕಂದರೆ ನಾನು ಸಣ್ಣಕ್ಕಿದ್ದೆ ರೀ, ಅವ್ರ ಸಂಗಟೆಲ್ಲ ಅಂದರೆ ದಿನ ವಾಕಿಂಗ್ ಮಾಡ್ತಿದ್ವಿ, ಕುಂತು ಮಾತಾಡ್ತಿದ್ವಿ. ನನಗೆ ಅಷ್ಟೊಂದು ನಾಲೆಜ್ ಇದ್ದಿದ್ದಿಲ್ಲ. ಹಾಗಾಗಿ ನನಗೆ ಡೈಲಿ ಸ್ವಲ್ಪ ಸ್ವಲ್ಪ ಯಾವುದಾದ್ರೂ ವಿಷಯ ಒಳಗೆ ಬೇಜಾರು ಮಾಡ್ಕೊಂಡಾಗಲಿ, ಮತ್ತು ಗಂಡ ಹೆಂಡತಿ ಜಗಳ ಬಂದಾಗಲಿ, ಅಂದರೆ ನಮ್ಮ ಮನೆಯವ್ರ ಸಂಗಟ ಜಗಳ ಬಂದಾಗಲಿ, ಆ ರೀತಿ ಎಲ್ಲ ಮಾಡಕ್ಕೆ ಹೋಗ್ಬಾರ್ದು, ಹೊಂದ್ಕೊಂಡು ಹೋಗಬೇಕು ನಾವೇ. ಅದನ್ನ ನಮಗೆ ಮುಂದೆ ಚಲೋ ಆಗ್ತೈತಿ. ಮತ್ತು ಸಂಸಾರ ಅಂದರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ನಾವು ಸಂಸಾರ ಮಾಡಬೇಕು, ಯಾವ ರೀತಿ ಉಳಿತಾಯ ಮಾಡಬೇಕಂತ ಎಲ್ಲನೂ ಹೇಳಿಕೊಡ್ತಿದ್ರು. ನನಗಂತೂ ಜಾಸ್ತಿ ಖುಷಿ ಅನ್ಸುತ್ತೆ ನೋಡ್ರಿ. ಅಂದರೆ ಈ ರೀತಿ ಒಳ್ಳೆಯ ಫ್ರೆಂಡ್ಸ್ ಸಿಕ್ಕಿದ್ದಕ್ಕೆ ಜಾಸ್ತಿ ಖುಷಿ ಅನ್ಸುತ್ತೆ. ಮತ್ತು ಮನಸ್ಸು ಈ ರೀತಿ ಮಾತಾಡಿದಾಗ ಹಗುರಾಗುತ್ತಲ್ರಿ. ಯಾವುದೇ ಫೀಲಿಂಗ್ಸ್ ಆಗಲಿ, ಅಂದರೆ ಇವತ್ತು ಕಷ್ಟನೇ ಆಗಲಿ ಸುಖನೇ ಆಗಲಿ, ಅದನ್ನ ಹಂಚ್ಕೊಂಡಾಗ, ಕಷ್ಟ ಹಂಚ್ಕೊಂಡಾಗ ಸ್ವಲ್ಪ ಭಾರ ಕಮ್ಮಿ ಅನ್ಸುತ್ತೆ, ಸುಖನ ಹಂಚ್ಕೊಂಡಾಗ ಸ್ವಲ್ಪ ಖುಷಿ ಜಾಸ್ತಿ ಅನ್ಸುತ್ತಲ್ರಿ. ಹಾಗಾಗಿ ಈ ರೀತಿ ಅವಾಗವಾಗ ಕೂಡ್ತಾ ಇದ್ರೆ ಸ್ವಲ್ಪ ಮನಸ್ಸು ಹಗುರ ಆಗುತ್ತಲ್ರಿ. ಅವಾಗೆಲ್ಲ ನಾವು ತನು ಮನು ಸಣ್ಣವರಿದ್ದಾಗ ಡೈಲಿ ಸಂಜೆ ಮುಂದಾಗ 6 ಗಂಟೆಯಿಂದ 9 ಗಂಟೆ ತನಕ ಮಕ್ಕಳನ್ನ ಕರ್ಕೊಂಡ್ಬಿಟ್ಟು ಅವ್ರಿಗೆ ಆಟ ಆಡಿಸೋದು, ಮತ್ತು ನಾವಿದ್ರೆ ವಾಕಿಂಗ್ ಮಾಡೋದು, ಮಾತು ಹೇಳೋದು ಮಾಡ್ತಿದ್ವಿ. ಅವಾಗ ಡೈಲಿ ನಮ್ಮದೆಲ್ಲ ಟ್ರೈನಿಂಗ್ ಆಗಲಿ ಮತ್ತು ಮೀಟಿಂಗ್ ಆಗಲಿ ಆಗ್ತಾ ಇರ್ತಿತ್ತು. ಅದೊಂದು ಜಾಗ ಐತ್ರಿ, ಅಲ್ಲಿ ಹೋಗಿ ಕುಂತ್ಬಿಟ್ಟು ವಾಕಿಂಗ್ ಮುಗಿಸ್ಕೊಂಡು ಮಾತು ಹೇಳ್ತಾ ಇರ್ತಿದ್ವಿ. ಅಂದರೆ ಇವರಿಂದನೂ ನಾನು ಜಾಸ್ತಿ ವಿಷಯಗಳನ್ನ ಕಲ್ತಿದ್ದೀನಿ. ಅಂದರೆ ಜೀವನದೊಳಗೆ ಯಾವ ರೀತಿ ಇರಬೇಕು ಮತ್ತು ಜನ ಹೆಂಗಿರ್ತಾರು ಅಂಥೇಳಿ ಭಾಳನ ಹೇಳಿಕೊಟ್ಟಿದ್ದಾರೆ. ಮತ್ತು ಅಜ್ಜಿ ಒಬ್ರು ಅದಾರ ಗೊತ್ತೇನ್ರಿ, ಈಗೊಮ್ಮೆ ತೋರಿಸಿದ್ದೀನಲ್ಲ, ಅವರಂತೂ ಇನ್ನೂ ಜಾಸ್ತಿನೇ ಹೇಳಿಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಜಾಸ್ತಿ ಅನುಭವ ಐತಲ್ರಿ. ಯಾರಿಗೆಲ್ಲ ಅನುಭವ ಇರೋರು ಹೇಳ್ತಾರಲ್ಲ, ಅವರು ಮಾತುಗಳನ್ನು ನಾವು ಕೇಳಿಬಿಟ್ಟು ಅದನ್ನ ರೂಢಿಸ್ಕೊಂಡಿವಿ ಅಂದ್ರೆ ನಮ್ಮ ಜೀವನನೂ ಚಲೋ ಆಗ್ತೈತಲ್ರಿ. ಅದು ನನ್ನ ಅನುಭವನ ನಾನು ಹೇಳಾಕತ್ತೀನಿ ಅಷ್ಟೇ ರೀ. ನನಗಂತೂ ಖುಷಿ ಅನಿಸುತ್ತೆ ಈ ರೀತಿ ಎಲ್ಲ ಕೂಡ್ಬಿಟ್ಟು ಮಾತಾಡೋದು. ಅಂದರೆ ನಮ್ಮ ವಯಸ್ಸಿನವ್ರ ಸಂಗಟ ನಾವು ಅಷ್ಟು ಸೇರಿದಾಗ ಅಷ್ಟು ನಾಲೆಜ್ ನಮಗೆ ಬರಂಗಿಲ್ಲ ರೀ. ಆದ್ರೆ ನಮ್ಗಿಂತ ದೊಡ್ಡವ್ರ ಸಂಗಟ ನಾವು ಕೂಡ್ಬಿಟ್ಟು ಮಾತು ಹೇಳಿದಾಗ ಮತ್ತು ಅವರೊಂದು ನಮ್ಗೆ ಇವತ್ತು ಬೈದೇ ಆಗಲಿ ಮತ್ತು ಯಾವುದೇ ರೀತಿ ನಮ್ಗೆ ಅವರು ಬುದ್ಧಿ ಹೇಳಿದಾಗ ಅದು ಒಳ್ಳೇದಕ್ಕಂತ ನಾವು ತಿಳ್ಕೊಂಬಿಟ್ಟು ಅದನ್ನ ರೂಢಿಸ್ಕೊಂಡಿವಿ ಅಂದ್ರೆ ನಮ್ಮ ಜೀವನನೂ ಚಲೋ ಆಗುತ್ತಲ್ರಿ. ನಾನು ಅದೇ ರೀತಿ ರೂಢಿಸ್ಕೊಳಕ್ಕೆ ಟ್ರೈ ಮಾಡಿದ್ದೀನಿ ಮತ್ತು ಆದಷ್ಟು ರೂಢಿಸ್ಕೊಂಡಿದ್ದೀನಿ ರೀ. ಅಂದರೆ ನನಗೂ ಫಸ್ಟ್ ಸಿಕ್ಕಾಪಟ್ಟೆ ಸಿಟ್ಟು, ಕೋಪ, ತಾಪ ಎಲ್ಲ ಜಾಸ್ತಿ ಇತ್ತು. ಅವರನ್ನೆಲ್ಲ ನೋಡಿಬಿಟ್ಟೆ ನಾನು ಆದಷ್ಟು ಕಮ್ಮಿ ಮಾಡ್ಕೊಂಡಿದ್ದೀನಿ, ಆದಷ್ಟು ಸಮಾಧಾನವಾಗಿ ಇರೋಕೆ ಟ್ರೈ ಮಾಡ್ತೀನಿ ರೀ. ಅಂದರೆ ಸಣ್ಣ ಸಣ್ಣ ವಯಸ್ಸಿಗೆಲ್ಲ ಸಂಸಾರ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ ರೀ. ಅಂದರೆ ಯಾವುದೇ ರೀತಿ ನಾಲೆಜ್ ಇರಂಗಿಲ್ಲಲ್ಲ, ಮನೆ ಹೆಂಗೆ ನಡ್ಸ್ಕೊಂಡು ಹೋಗಬೇಕು, ಮಕ್ಕಳನ್ನ ಯಾವ ರೀತಿ ಸಂಭಾಳಿಸ್ಬೇಕು ಅಂದು ಗೊತ್ತಿರಂಗಿಲ್ಲ. ಆವಾಗ ದೊಡ್ಡೋರು ಹೇಳಿದ್ದನ್ನು ನಾವು ತಿಳ್ಕೊಂಬಿಟ್ರೆ ನಮ್ಮ ಜೀವನನೂ ಏನಂತಾರೆ ಕಷ್ಟ ಅನ್ಸಂಗಿಲ್ಲ ರೀ. ಅಂದರೆ ಯಾವಾಗಲೂ ನಾವು ಮ್ಯಾಲಿನವ್ರು ನೋಡೋಕ್ಕಿಂತ ನಮ್ಮ ಏನಂತಾರು, ಸ್ವಲ್ಪ ನಮ್ಗಿಂತ ಕೆಳಗಿನವರ ನೋಡಿಬಿಟ್ಟು ಜೀವನ ಮಾಡ್ಬೇಕಂತೇಳಿ ನಮಗೆ ಹೇಳ್ಕೊಡ್ತಿದ್ರು ಅವರು. ಅವ್ರು ಹಂಗೆ ಅದಾರ, ಇವ್ರು ಹಿಂಗೆ ಅದಾರ ಅನ್ನೋಕ್ಕಿಂತ ನಮ್ಗಿಂತ ಅವ್ರು ಅಷ್ಟು ಕಮ್ಮಿ ಅದಾರಲ್ಲ, ನಾವೇ ಇನ್ನೂ ಚಲೋ ಅಂತೇಳಿ ತಿಳ್ಕೊಂಬಿಟ್ಟು ಜೀವನ ಮಾಡ್ಬೇಕಂತ ತಿಳಿಸ್ಕೊಡ್ತಿದ್ರು. ಹಾಗಾಗಿ ನನಗೂ ಜಾಸ್ತಿ ಖುಷಿ ಆಗುತ್ತೆ ನೋಡ್ರಿ. ಈಗಿದ್ರೆ ಫೈನಲಿ ಅವ್ರ ಮನೆಯೊಳಗೆ ಕುಂತು ಸ್ವಲ್ಪ ಹೊತ್ತು ಮಾತಾಡಿ ಊಟ ಗೀಟ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ವಿಶಾಲ ಮೆಗಾ ಮಾರ್ಟಿಗೆ ಬಂದೀವಿ ನೋಡ್ರಿ. ಸ್ವಲ್ಪ ಮ್ಯಾಟ್ ಅದು ಬೇಕಾಗಿತ್ತ, ಸುಮ್ಮನೆ ಕುಂತು ಏನು ಮಾಡೋದು, ಒಂದು ರೌಂಡ ಹೋಗಿ ಬರೋಣ ಬರ್ರಿ ಅಂತೇಳಿ ನಾನೇ <laughs> ಕರ್ಕೊಂಡು ಬಂದೆ ರೀ. ಯಾಕಂದ್ರೆ ಸುಮ್ಮನೆ ಕುಂದ್ರಕ್ಕಿಂತ ಸ್ವಲ್ಪ ತಿರುಗಾಡಿ ಬಂದ್ರೆ ಆಗುತ್ತೆ ಅಂತೇಳಿ. ಅಂದರೆ ಗುಡಿಯಿಂದ, ಅಂದ್ರೆ ಅವ್ರ ಮನೆಯಿಂದ ಸ್ವಲ್ಪ ಒಂದು ಎಷ್ಟು ದೂರ ಆಗಂಗಿಲ್ಲ ರೀ, ನಡ್ಕೊತ ಹೋಗ್ಬೋದು ಒಂದು 5 ನಿಮಿಷ ಒಳಗಡೆ. ಹಂಗಾಗಿ ವಾಕಿಂಗ್ನೂ ಆಗುತ್ತೆ ಮತ್ತು ಹೋಗಿ ತಿರುಗಾಡಿ ಬಂದಂಗೂ ಆಗುತ್ತೆ ಅಂತ ಫೈನಲಿ ಬಂದುಬಿಟ್ಟು ಸ್ವಲ್ಪ ನೋಡಾಕಂತೀವಿ ನೋಡ್ರಿ. ಜಾಸ್ತಿ ಏನು ತೊಗೊಳಕ್ಕೆ ಹೋಗಂಗಿಲ್ಲ, ನನಗಂತೂ ಒಂದೆರಡು ಮ್ಯಾಟ್ ಬೇಕಾಗಿದ್ದ ಮತ್ತು ಅಮೌಂಟ್ನೂ ಜಾಸ್ತಿ ತಂದಿದ್ದಿಲ್ಲ ನಾನು. ಅದಕ್ಕಾಗಿ ಸುಮ್ಮನೆ ನೋಡಿಬಿಟ್ಟು ಮನಸ್ಸನ್ನು ತೃಪ್ತಿ ಮಾಡ್ಕೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದರೆ ನಾವು ಹೆಣ್ಮಕ್ಳು ಹೆಂಗೆ ಗೊತ್ತಂದ್ರೆ ಏನೇ ನೋಡಿಬಿಟ್ರೆ ಎಲ್ಲ ತೊಗೋಬೇಕನ್ಸುತ್ತೆ, ಆದರೆ ತೊಗೊಳಕ್ಕೂ ಒಂದಿಷ್ಟು ಶಕ್ತಿ ಬೇಕಲ್ರಿ. ಹಾಗಾಗಿ ಸುಮ್ಮನೆ ನೋಡ್ತಾ ಇದ್ವಿ, ಒಂದೆರಡು ಮ್ಯಾಟ್ ಅಷ್ಟೇ ತೊಗೊಂಡು ಹೋದ್ರಾಯ್ತು, ಮ್ಯಾಟ್ ಬೇಕಾಗಿದ್ದು ಅಂತ ತೊಗೊಳಕಂತೀವಿ ನೋಡ್ರಿ. ನಾವು ಹೆಣ್ಮಕ್ಳು ಏನೇ ಒಂದು ತೊಗೋಬೇಕಂದ್ರೂ 20 ಸಲ ನೋಡ್ತಾ ಇರ್ತೀವಿ, ಇದನ್ನ ತೊಗೊಳೋಣ ಅದನ್ನ ತೊಗೊಳೋಣ ಅಂತೇಳಿ. ಹಾಗಾಗಿ ಸ್ವಲ್ಪ ಲೇಟನ ಆಗೋದು. ಫೈನಲಿ ಎಷ್ಟು ಮಸ್ತ್ ಅದಾವೆ ನೋಡ್ರಿ, ಎಲ್ಲ ವೆರೈಟಿ ಸಿಗ್ತಾವೆ ಇಲ್ಲಿ ಅಂತೂ. ಅದನ್ನೇ ನೋಡ್ತಾ ತೊಗೊತ ಎಲ್ಲ ತೊಗೊಂಬಿಟ್ಟು ಫೈನಲಿ ಹೋಗೋ ಮುಂದಾಗಾದ್ರೂ ಗುಡಿಗೆ ನಮಸ್ಕಾರ ಮಾಡಿ ಹೋಗೋಣ ಅಂಥೇಳಿ ಗುಡಿಗೆ ಬಂದಿದ್ದೀನಿ ನೋಡ್ರಿ. ಯಾಕಂದರೆ ಬೆಳಗ್ಗೆ ಬಂದುಬಿಟ್ಟು ಅಲ್ಲೇ ಅವ್ರ ಮನ್ಯಾಗ ಕುಂತಿದ್ದೆ, ಅಂದರೆ ಗುಡಿ ಹಿಂದೆ ಐತಿಲ್ಲ, ಆದ್ರೂ ಈ ಕಡೆ ಬರಾಕೆ ಹೋಗಿದ್ದಿಲ್ಲ. ಮತ್ತು ಇವತ್ತು ಸೋಮವಾರ ಬೇರೆ ಐತಿಲ್ಲ, ಇಲ್ಲಿ ತನಕ ಬಂದು ನಮಸ್ಕಾರ ಮಾಡ್ಲಾರ ಹೋದ್ರೆ ಹೆಂಗಂತ ಗುಡಿ ಒಳಗೆ ಬಂದುಬಿಟ್ಟು ನಮಸ್ಕಾರ ಮಾಡಾಕಂತೀವಿ ನೋಡ್ರಿ. ಇಲ್ಲಂತೂ ಬಂದು ಕುಂತ್ಬಿಟ್ರೆ ಮನಸ್ಸು ಶಾಂತ, ಅಂದ್ರೆ ಪ್ರಶಾಂತವಾದ ವಾತಾವರಣ ಇರುತ್ತಲ್ರಿ. ಹಾಗಾಗಿ ಮನ್ಸಿಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತೆ. ಫೈನಲಿ ಬಂದು ನಮಸ್ಕಾರ ಮಾಡಿಕೊಂಡು ಹೋದ್ರಾಯ್ತು. ಲೇಟ್ ಆಗಿತ್ತು, ಆಲ್ರೆಡಿ 6 ಗಂಟೆ ಆಗಿತ್ತ. ನಮ್ಮ ಮನೆಯವರು ಕರ್ಯಾಕೆ ಬಂದಿದ್ರು, ಹಾಗಾಗಿ ಬಂದುಬಿಟ್ಟು ಈಗಿದ್ರೆ ಮನೆಗೆ ಬಂದ್ಯಾರ. ಬಂದು ಕೈಕಾಲು ಮುಖ ತಕ್ಕೊಂಡು ಮೀಶೋ ಒಳಗೆ ಒಂದು ಪಾರ್ಸಲ್ ಹಾಕಿದ್ದೆ ರೀ. ಯಾಕಂದ್ರೆ ಇದು ಸಾರಿ ಏನಂತಾರೆ ಪಿಲ್ಲೋ ಕವರ್ ಹಾಕಿದ್ದೆ, ಅವನೇ ಬಂದಿದ್ದ. ಅವನ್ನ ನೋಡೋ ತನಕ ನನಗೆ ಸಮಾಧಾನ ಇದ್ದಿತ್ತಿಲ್ಲ. ಹಾಗಾಗಿ ಬಿಚ್ಚಿಬಿಟ್ಟು ನೋಡಾಕಂತೀನಿ ನೋಡ್ರಿ. ಅಂದ್ರೆ ಸಣ್ಣ ಬರ್ತಾವಂತ ಒಂದು ಸ್ವಲ್ಪ ಜನ ಅಂತಿದ್ರು, ಅದಕ್ಕಾಗಿ ಚೆಕ್ ಮಾಡಿಬಿಟ್ರಾಯ್ತಂತ ಚೆಕ್ ಮಾಡಾಕತ್ತಿದ್ದೆ ರೀ. ಅಂದ್ರೆ ಪ್ಯೂವರ್ ಕಾಟನ್ ಅದಾವು. ಆ್ಯಕ್ಚುಲಿ ಪಾಲಿಸ್ಟರ್ ಆಗಲಿ ಮತ್ತು ಬೇರೆ ರೀತಿ ಪಿಲ್ಲೋ ಕವರ್ನ ಯೂಸ್ ಮಾಡಕ್ಕೆ ಹೋಗಬಾರ್ದು, ಕಾಟನನ್ನು ಬಳಸ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ ರೀ. ಮತ್ತು ಪಾಲಿಸ್ಟರ್ ಮತ್ತು ಬೇರೆ ಕ್ಲಾತನ್ನು ಯೂಸ್ ಮಾಡಿಬಿಟ್ರೆ ಕೂದಲು ಸ್ವಲ್ಪ ಉಜ್ತಾವಂತ ಹೇಳ್ತಾರೆ. ಯಾಕಂದ್ರೆ ನಾವು ತಲೆ ಇಟ್ಟು ಹಿಂಗೆ ಹಿಂಗೆ ಹೊಳ್ಳಾರ್ದಾಗ ಏನೈತಲ್ಲ ಕೂದಲಿಗೆ ಸ್ವಲ್ಪ ಇದು ಆಗ್ತೈತಿ. ಅದಕ್ಕಾಗಿ ಕಾಟನನ್ನು ಯೂಸ್ ಮಾಡ್ಬೇಕಂತಾರೆ. ನಾನಿದ್ರೆ ಮೀಶೋ ಒಳಗೆ ಆರ್ಡ್ರ್ ಹಾಕಿದ್ದೆ ರೀ. ಫೈನಲಿ ಬಂದಿದ್ದ, ಚಲೋ ಅದಾವು, ಪರವಾಗಿಲ್ಲ. 120 ರೂಪಾಯಿ ಅಷ್ಟೇ ಕೊಟ್ಟಿದ್ರಿ, ಅಂದ್ರೆ 30 ರೂಪಾಯಿಗೆ ಒಂದು ಬಿದ್ದು.
ಅದನ್ನೇ ಚೆಕ್ ಮಾಡ್ತಾ ಇದ್ದೆ. ಅರ್ಬಿನ ಅಷ್ಟೊಂದು ಹೈ ಕ್ವಾಲಿಟಿ ಏನಿಲ್ಲ ರೀ. ಮತ್ತು ರೊಕ್ಕ ಎಷ್ಟು ಕೊಟ್ಟಿವಲ್ಲ ಅದೇ ರೀತಿ ಸಿಗುವಲ್ಲ. ರೊಕ್ಕ ಸ್ವಲ್ಪ ಕೊಟ್ಬಿಟ್ಟು ಹೈ ಕ್ವಾಲಿಟಿ ಬೇಕಂದ್ರೆ ಅದನ್ನೂ ಸಿಗಂಗಿಲ್ಲಲ್ರಿ. ಮತ್ತು ವಿಶಾಲ ಒಳಗೆ ಒಂದೆರಡು ಮ್ಯಾಟ್ ತಂದಿದ್ದೆ ನೋಡ್ರಿ. ಇದಕ್ಕೆ 100 ರೂಪಾಯಿ. ಚಲೋ ಐತಿ, ಮೇನ್ ಡೋರ್ ಹತ್ರ ಹಾಕಕ್ಕೆ ಬರುತ್ತಂತ ಅದಾವ್ರಿ. ಆದ್ರೂ ವಾಶ್ ಮಾಡಿದಾಗ ಅದು ಬೇಕಾಗ್ತಾವಲ್ಲ ಅಂತ ಒಂದೆರಡು ತಂದಿದ್ದೆ. ಇನ್ನೊಂದು ನಾಲ್ಕು ತೊಗೋಬೇಕಿತ್ತು, ಆದ್ರೂ ಇನ್ನೊಂದು ಸಲ ಹೋದಾಗ ತಂದ್ರೈತಂತ ಒಂದೆರಡು ಅಷ್ಟೇ ತೊಗೊಂಡು ಬಂದೆ ರೀ. ಚಲೋ ಅದಾವೆ, ಪರವಾಗಿಲ್ಲ. ಇದು 40 ರೂಪಾಯಿ, ಅದಕ್ಕೆ 100 ರೂಪಾಯಿ ಅಷ್ಟೇ ಕೊಟ್ಟಿದ್ರಿ. ಇನ್ನು ನಮ್ಮ ಕಾಯಕ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಅಡುಗೆ ಮಾಡ್ಬೇಕಲ್ರಿ, ಹಾಗಾಗಿ ತನು ಇದ್ರೆ ಪಲ್ಯ ಮಾಡಿದ್ಲು ಮತ್ತು ಬರಾಟಿ ಹಿಟ್ಟನ್ನು ಕಲಸಿಟ್ಟಿದ್ಲ. ಇನ್ನು ಚಪಾತಿ ಮಾಡಿ ಕೊಟ್ರೈತಂತ ಚಪಾತಿ ಮಾಡಾಕಂತೀನಿ ನೋಡ್ರಿ. ನಮಗಂತೂ ಏನಂತಾರಲ್ಲ, ನಾವು ಊಟ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ನಮ್ಮ ಮನ್ಯಾಗ ನಮ್ಮ ಮನು ಆಯಿತು ಮತ್ತು ನಮ್ಮ ಮನೆಯವ್ರಾಯ್ತು ಫಸ್ಟಿಗೆ ನಾಯಿಗೆ ಹಾಕೋ ಕೆಲಸ ಅನ್ನರಿ. ನಾನು ಹಾಕ್ತೀನಿ, ಹಾಕಂಗಿಲ್ಲ ಅಂತಲ್ಲ, ಆದರೆ ಫಸ್ಟಿಗೆ ಮಾಡಿದ ತಕ್ಷಣ ಅವಕ್ಕೆ ಬಂದು ಇಲ್ಲ, ಫಸ್ಟಿಗೆ ಅವಕ್ಕೆ ಊಟಕ್ಕೆ ಹಾಕಿನಿ ನಾವು ಊಟ ಮಾಡೋದು. ಅಕಸ್ಮಾತಾಗಿ ಇದ್ದಿದ್ದಿಲ್ಲ ಅಂದ್ರೆ ನಾವು ಊಟ ಮಾಡ್ತೀವಿ, ಬಂದ ಕೂಡಲೇ ಹಾಕಕ್ಕೆ ಬರುತ್ತಂತೇಳಿ. ಫೈನಲಿ ಚಪಾತಿ ಮತ್ತು ಬಿಸಿ ಪಲ್ಯ ಎಲ್ಲ ರೆಡಿ ಆಗಿತ್ತು. ಇನ್ನು ಊಟ ಮಾಡೋ ಕೆಲಸ ನೋಡ್ರಿ. ಒಂದೇ ಪರಾಠ ಮಾಡಿದ್ದೆ, ಯಾವ ರೀತಿ ಬರುತ್ತಂತೇಳಿ ನೋಡ್ಬೇಕಂತೇಳಿ. ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಇದನ್ನ ಶೇರ್ ಮಾಡ್ಕೊಂಡ್ರಾಯ್ತು. ಇದ್ರ ಸಂಗಟ ಒಂದು ಏನಾದರೂ ಸ್ಪೆಷಲ್ ಗ್ರೇವಿ ಮಾಡಿಬಿಟ್ಟು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.